ಸೇವೆಯ ಅರ್ಥ ವ್ಯಾಪ್ತಿಗೆ ಮೀರಿದ್ದು. ಆದರೆ ರೋಗಿಗಳಿಗೆ ಆರೈಕೆ ಮಾಡುವ ದಾದಿಯರ ಸೇವಾ ಮನೋಭಾವಕ್ಕೆ ಸಾಟಿಯಿಲ್ಲ. ದಾದಿ ಎಂಬುವುದು ವೃತ್ತಿಯೇ ಆದರೂ ಅದಕ್ಕೆ ಮನಃಪೂರ್ವಕವಾಗಿ ಪ್ರಖ್ಯಾತಳಾದ ಫ್ಲೋರೆನ್ಸ್ Nitingale ತನ್ನ ನಿಸ್ವಾರ್ಥ ಸೇವೆಯಿಂದ ಅದನ್ನು ಎತ್ತರೆತ್ತರಕ್ಕೆ ಕೊಂಡೊಯ್ದು ವಿಶ್ವಮಾನ್ಯತೆಯನ್ನು ದೊರಕಿಸಿಕೊಟ್ಟವರು. ಅದೇ ಕಾರಣಕ್ಕೆ ಶುಶ್ರೂಷಕಿಯರಿಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದಿನದ ಆಚರಣೆಯನ್ನು ಮಾಡಲಾಗುತ್ತದೆ. ಈ ಸಾಧ್ಯತೆಗಾಗಿ ದೀಪಧಾರಿಣಿ ಮಹಿಳೆಯಾದ ಫ್ಲೋರೆನ್ಸ್ ನೈಟಿಂಗೇಲಳೇ ಕಾರಣ ಹಾಗೂ ಅಭಿನಂದ ಅರ್ಹಳು. May 12 international nursing day. ಯಾಕೆ ನಾವು ಫ್ಲೋರೆನ್ಸ್ ನೈಟಿಂಗೇಲನ್ನು ಅಷ್ಟೊಂದು ಸ್ಮರಣಾರ್ಥಕವಾಗಿ ಇಂದಿಗೂ ನೆನೆಯುತ್ತೇವೆ? ನರ್ಸಿಂಗ್ನಲ್ಲಿ ಸೇವೆ ಹಾಗೂ ರೋಗಿಗಳ ಸೇವೆಗೆ ಆದ್ಯತೆ. ಇದನ್ನು ಮೀರಿ ಒಂದು ಅಥವಾ ಇದಕ್ಕಿಂತ ಒಂದು ಹೆಜ್ಜೆ ಮುಂದಿಟ್ಟವರು ಫ್ಲೋರೆನ್ಸ್ Nitingale ನರ್ಸ್ ಆಗಿ. ಏಕೆಂದರೆ ಇವರು ಈಗೊಂದು ಯುದ್ಧ ನಡೆಯುತ್ತಿದೆಯಲ್ಲವೇ, ಹಾಗೆಯೇ ಯುದ್ಧ ನಡೆದ ಗಾಯಾಳುಗಳನ್ನು ಚಿಕಿತ್ಸೆ ಕೊಡುವಾಗ ಅವರನ್ನು ರೋಗಿಗಳು ಎಂದು ಪರಿಗಣಿಸಿ ಯುದ್ಧ ಕಾಲ ನಡೆಯುತ್ತಿರುವಾಗಲೇ ಅವರ ಮೇಲೆ ಸಂಶೋಧನೆಗಳನ್ನು ಮಾಡಿ ಆವಿಷ್ಕಾರವನ್ನು ಕಂಡುಹಿಡಿದವರು. ಹಾಗಾದರೆ ಆವಿಷ್ಕಾರ ಮತ್ತು ಸಂಶೋಧನೆಗೆ ಅಂತರವಿದೆಯಲ್ಲವೇ? ಹೌದು, ಅಂತರವಿದೆ. ಅಂದರೆ ರಿಸರ್ಚ್ ಆ್ಯಂಡ್ ಇನೋವೇಷನ್. ಹಾಗಿದ್ದರೆ ಈ ನರ್ಸಿಂಗ್ ಮಹಿಳೆ, ದೀಪಧಾರಿಣಿ ಮಹಿಳೆ ಫ್ಲೋರೆನ್ಸ್ Nitingale ಮಾಡಿದ್ದು ಇನೋವೇಷನ್. ರಿಸರ್ಚ್ ಅಂದರೆ search and search for the new thing. ಇದನ್ನು ರಿಸರ್ಚ್ ಅಂದರೆ ಸಂಶೋಧನೆಗಳನ್ನು ಮಾಡಿ ಇನೋವೇಷನ್ ಆವಿಷ್ಕಾರವನ್ನು ಕಂಡುಹಿಡಿದವರು ಫ್ಲೋರೆನ್ಸ್ Nitingale. ಏನಿದು ಇವರ ಆವಿಷ್ಕಾರ? ಏತಕ್ಕಾಗಿ ವೈದ್ಯರು ಹಾಗೂ ನರ್ಸಿಂಗ್ ಅಂದರೆ ನರ್ಸ್ಗಳು ಕೂಡ ಜಗತ್ತಿನಾದ್ಯಂತ ಇವರನ್ನು ಮೇ 12ರಂದು ಬಹುತೇಕ ನೆನೆಯುತ್ತಾರೆ. ಏಕೆಂದರೆ ನೆನಪಿಡಲೇಗೊಳ್ಳಲೇಬೇಕಾದ ಸೇವೆಯನ್ನು ಅವರು ಮಾಡಿದ್ದಾರೆ ಹಾಗೂ ಆವಿಷ್ಕಾರವನ್ನು ಮಾಡಿದ್ದಾರೆ. ಅದು ಏನೆಂದರೆ ಮಾಡರ್ನ್ ನರ್ಸಿಂಗ್ ಪ್ರಾಕ್ಟೀಸಿಂಗ್. ಎಸ್. ಆಸ್ಪತ್ರೆಗಳಲ್ಲಿ ವೈದ್ಯರ ಸೇವೆಯಷ್ಟೇ ದಾದಿಯರ ಸೇವೆಯೂ ಮುಖ್ಯ. ವೈದ್ಯರಿಗಿಂತಲೂ ಮಿಗಿಲಾಗಿ ಶುಶ್ರೂಷಕಿಯರು ರೋಗಿಗಳ ಸೇವೆ ಮಾಡುವುದರಿಂದ ಅದನ್ನು ಮನುಕುಲಕ್ಕೆ ಕೊಡಮಾಡಿದ ಶ್ರೇಷ್ಠ ಸೇವೆ ಎಂದೇ ತಿಳಿಯಲಾಗಿದೆ. ಈ ಪವಿತ್ರ ಸೇವೆಗೆ ಅಗ್ರಗಣ್ಯ ಸ್ಥಾನ ಎಂದಿಗೂ. ನವೀಕೃತ ನರ್ಸಿಂಗ್ ಸೇವೆ, ಮಾಡರ್ನ್ ನರ್ಸಿಂಗ್ ಹುಟ್ಟು ಹಾಕಿದ ಕೀರ್ತಿ ಫ್ಲೋರೆನ್ಸ್ ನೈಟಿಂಗೇಲ್ಗೆ ಸಲ್ಲುತ್ತದೆ. ಮೇ 12ರಂದು ಆಕೆಯ ಹುಟ್ಟುಹಬ್ಬವನ್ನು ಅಂತಾರಾಷ್ಟ್ರೀಯ ನರ್ಸ್ಗಳ ದಿನವೆಂದು ಆಚರಿಸಲಾಗುತ್ತದೆ. ಈ ದಿನದ ಅಂಗವಾಗಿ ನಾನು ಈ ಚಾನಲ್ನಲ್ಲಿ ಮೊದಲೇ ಹೇಳಿದ್ದೇನೆ, ಆದರೆ ಈಗ ಇದನ್ನು ವಿವರವಾಗಿ ವಿವರಿಸುತ್ತಿದ್ದೇನೆ. ಮೂಲತಃ ಇಟಲಿಯವಳಾದ Nitingale ಬ್ರಿಟಿಷ್ ಮೂಲದ ಶ್ರೀಮಂತ ಮನೆಯಲ್ಲಿ ಜನಿಸಿ ಅತಿ ಬಡವರಿಗೂ ನರ್ಸಿಂಗ್ ಸೇವೆ ಲಭ್ಯವಾಗಬೇಕು ಎಂದು ಪ್ರತಿಪಾದಿಸಿದವರು. ಕಡಿಮೆ ಖರ್ಚಿನಲ್ಲಿಯೂ ನರ್ಸಿಂಗ್ ಸೇವೆ ಸಾಧ್ಯ ಎಂದು ಸಂಶೋಧನೆ, ಪುಸ್ತಕ, ಕೈಪಿಡಿ, ನರ್ಸಿಂಗ್ ಮಾಡೆಲ್ಗಳ ಮೂಲಕ ಸಾದರಪಡಿಸಿದರು. ಸೇವೆ ಎಂಬುವುದು NitingaleL ಅವರಿಗೆ ರಕ್ತಗತವಾದ ಗುಣವಾಗಿ ಬಂದಿತ್ತು. NitingaleL ತಾಯಿ ಸಮಾಜ ಸೇವಕಿ, ತಂದೆ ನೂರಾರು ಎಕರೆ ಜಮೀನಿನ ಮಾಲೀಕ. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದರೂ ಅವಳ ಮನಸ್ಸು ಬೇರೇನನ್ನೋ ಹುಡುಕುತ್ತಿತ್ತು. 18ರ ಹರೆಯದಲ್ಲಿ ಸಿರಿವಂತ ಯುವಕನಿಂದ ಬಂದ ಮದುವೆಯ ಪ್ರಸ್ತಾಪವನ್ನು ತಿರಸ್ಕರಿಸಿ ಹೆತ್ತವರ ವಿರೋಧದ ನಡುವೆಯೇ ನರ್ಸಿಂಗ್ ಕೋರ್ಸ್ಗೆ ಸೇರಿದವರು. ಕೋರ್ಸು ಮುಗಿಸಿ ಆಸ್ಪತ್ರೆಯಲ್ಲಿ ಸೇವೆ ಆರಂಭಿಸಿದಾಗ ಮೊದಲು ಗಮನ ನೀಡಿದ್ದು ಶುಚಿತ್ವಕ್ಕೆ. ಶುಚಿತ್ವದಿಂದ ಆರಂಭವಾದ ಸೇವೆಯಿಂದ ರೋಗಿಗಳ ಮರಣ ಪ್ರಮಾಣ ಅತ್ಯಂತ ಕಡಿಮೆಗೊಳಿಸುವುದರಲ್ಲಿ ಸಫಲತೆ ಕಂಡಿತು. ಈ ಸಾಫಲ್ಯದ ನಡುವಿನ ಹಾದಿಯೇ ಅವಳ ನರ್ಸಿಂಗ್ ಸೇವೆಯ ಸತತ 75 ವರ್ಷಗಳ ಅವಿರತವಾಗಿ ಸಾಗಿತು. ಲೇಡಿ ವಿತ್ ಅ ಲ್ಯಾಂಪನ್ನು ಇವರನ್ನು ಏಕೆಂದು ಕರೆಯುತ್ತಾರೆ? ಯುದ್ಧ ನಡೆಯುವಾಗ ಮಿಲಿಟರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ Nitingale ರಾತ್ರಿ ಇಡೀ ಲ್ಯಾಂಪ್ ಹಿಡಿದು ರೋಗಿಗಳನ್ನು ಪರೀಕ್ಷಿಸುತ್ತಿದ್ದಳು. ಅವರ ಮೂಲಭೂತ ಸೌಕರ್ಯಗಳ ಮೌಲ್ಯಮಾಪನ ಮಾಡಿ ಪ್ರತಿ ವಾರ್ಡ್ಗಳಿಗೂ ಟಾರ್ಚ್ ತಯಾರಿಟ್ಟು ಮಲಗುತ್ತಿದ್ದಳು. ಈ ಅಭ್ಯಾಸದಿಂದ ರೋಗಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸಫಲಳಾಗಿ ಗಾಯಾಳು ಸೈನಿಕರನ್ನು ಗುಣಪಡಿಸಿ ಯುದ್ಧಕ್ಕೆ ಹಿಂತಿರುಗುವಂತೆ ಮಾಡುತ್ತಿದ್ದರು. ಸತತ 3 ವರ್ಷ ರಾತ್ರಿ ಪರಿಶ್ರಮದ ಕಾರಣ ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಹಾಸಿಗೆ ಮೇಲಿದ್ದೇ ಅನೇಕ ಪುಸ್ತಕ ಕೈಪಿಡಿಗಳನ್ನು ಬರೆದು ಕೆಲವೊಮ್ಮೆ ನರ್ಸ್ಗಳಿಗೆ ಟ್ರೈನಿಂಗ್ ಕೂಡ, ಅಂದರೆ ತರಬೇತಿ ಕೊಡುತ್ತಿದ್ದರು. ಗಣಿತ ಹಾಗೂ ಸಂಖ್ಯಾಶಾಸ್ತ್ರ Nitingaleಗೆ ಕರತಲಾಮಲಕ. ಇದೇ ಇವರ ನ್ಯೂ ಇನೋವೇಷನ್, ಅಂದರೆ ಸ್ಟ್ಯಾಟಿಸ್ಟಿಕ್ಸ್ ಮೂಲಕ ಚಾರ್ಟ್ಗಳನ್ನು, ನರ್ಸಿಂಗ್ ಚಾರ್ಟ್ಗಳನ್ನು ಸಿದ್ಧಪಡಿಸುವುದು. ಚಾರ್ಟ್ಗಳನ್ನು ಸಿದ್ಧಪಡಿಸುವಲ್ಲಿ ತನ್ನದೇ ಆದ ಕ್ರಮಗಳಿದ್ದವು. ಅಂದರೆ ಅವರು ಈ ಸಂಖ್ಯಾಶಾಸ್ತ್ರ ಮತ್ತು ಗಣಿತಶಾಸ್ತ್ರವನ್ನು ಮೂಲವಾಗಿ ಇಟ್ಟುಕೊಂಡು ತಮ್ಮದೇ ಆದ ಅಭ್ಯಸಿಸಿದ ಕೆಲವು ಹೊಸ ಕ್ರಮವಾದ ಚಾರ್ಟ್ಗಳನ್ನು ಕಂಡುಹಿಡಿದಿದ್ದರು. ಇವು ಎಲ್ಲರಿಗೂ, ಅಂದರೆ ವೈದ್ಯರಿಗೂ ನರ್ಸ್ಗೂ ಅನುಕೂಲಕರವಾಗಿದ್ದು ಕರಾರುವಕ್ಕು, ಅಂದರೆ ಅಕ್ಯುರೇಟ್ ಮತ್ತು ಸರಳವಾಗಿದ್ದವು. ನರ್ಸಿಂಗ್ ಚಾರ್ಟ್ಗಳನ್ನು ಸಿದ್ಧಪಡಿಸಿ ಇವರು ವೈದ್ಯರನ್ನು ಆಶ್ಚರ್ಯಗೊಳಿಸುತ್ತಿದ್ದರು ಹಾಗೂ ಎಲ್ಲರೂ ಈ ಚಾರ್ಟುಗಳನ್ನು ಒಪ್ಪಿ ಅದರಿಂದ ಲಭ್ಯವಾಗುವ ರಿಸಲ್ಟ್ಗಳನ್ನು ಅವರು ನಿಖರವಾಗಿ ತೋರಿಸಿಕೊಡುತ್ತಿದ್ದರು. ಅದಕ್ಕೆ ಇವರನ್ನು ಮಾಡರ್ನ್ ನರ್ಸಿಂಗ್ ಲೇಡಿ ಅಂತ ಕೂಡ ಕರೆಯುತ್ತಾರೆ. 90 ವರ್ಷಗಳ ಕಾಲ ತುಂಬು ಜೀವನ ನಡೆಸಿದ ದೀಪದ ಮಹಿಳೆಗೆ ಸಂದ ಪ್ರಶಸ್ತಿ ಹಾಗೂ ಪುರಸ್ಕಾರಗಳು ಅನೇಕ. ಯಾವುದೇ ಧರ್ಮದ ಬಂಧನಕ್ಕೆ ಒಳಪಡದೆ ರೋಗಿಯ ಸೇವೆ ಮಾಡುವುದೇ ಧರ್ಮವೆಂದು ತಿಳಿದು ಬ್ರಹ್ಮಚಾರಿಣಿಯಾಗಿ ರೋಗಿಗಳ ಸೇವೆಯೇ ಪರಮಧರ್ಮ ಎಂದು ನಂಬಿ ಅನುಸರಿಸಿದ ಮಹಾಸೇವಾ ಧುರೀಣೆ ಫ್ಲೋರೆನ್ಸ್ Nitingale. ಈ ಸೇವೆಯಿಂದ ನರ್ಸಿಂಗ್ ಕ್ಷೇತ್ರದಲ್ಲಿ ಅಗ್ರಗಣ್ಯಳೆಂದು ಮಾನ್ಯತೆ ಪಡೆದ ನೈಟಿಂಗೇಲ್ಗೆ ಅವಳ ಹುಟ್ಟುಹಬ್ಬದಂದು ಉತ್ತಮ ನರ್ಸಿಂಗ್ ಸೇವೆ ಸಲ್ಲಿಸಿದವರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಡಮಾಡುತ್ತಾರೆ. Nitingale ಹೆಸರಿನಲ್ಲಿ ನರ್ಸಿಂಗ್ ಕಾಲೇಜ್ ಕೂಡ ಸ್ಥಾಪನೆಯಾಗಿದೆ. Nitingale ಬದುಕು ನರ್ಸುಗಳಿಗಷ್ಟೇ ಅಲ್ಲ, ವೈದ್ಯರಿಗೂ ಕೂಡ ಅನುಕರಣೀಯ. ಫ್ಲೋರೆನ್ಸ್ Nitingale ಅವರ ಸಂಶೋಧನೆಗಳು, ರಿಸರ್ಚ್ಗಳು ಏನಾಗಿದ್ದವು? ರೋಗಿಗಳಿಗೆ ಹಾಗೂ ಆಸ್ಪತ್ರೆಗಳಲ್ಲಿ ಶುಚಿತ್ವ ಕಾಪಾಡುವುದು ಪ್ರಥಮ ಆದ್ಯತೆ, ಅಂದರೆ ಹೈಜಿನ್. ರೋಗಿಯ ಮೂಲಭೂತ ಸೌಕರ್ಯಗಳ ಅಭ್ಯಾಸ ಹಾಗೂ ಸರಳ ನರ್ಸಿಂಗ್ ಸೇವಾ ವಿಧಾನಗಳಿಂದ ಆಸ್ಪತ್ರೆಗಳಲ್ಲಿ ರೋಗಿಗಳ ಮರಣ ಪ್ರಮಾಣ ಕಡಿಮೆ ಮಾಡುವ ಸಾಧ್ಯತೆಗಳು. ಸರಳ ಅನುಕೂಲಕರ ವಾರ್ಡ್ ಡಿಸೈನ್, ರೋಗಿಗಳಿಗೆ ಶುದ್ಧ ಆಹಾರ ಪೂರೈಕೆಗಾಗಿ ಅಡಿಗೆ ಮನೆಗಳ ಸ್ಥಾಪನೆ, ರೋಗಿಗಳಿಗೆ ಗ್ರಂಥಾಲಯಗಳನ್ನು ಸ್ಥಾಪಿಸಿದ ಹೆಗ್ಗಳಿಕೆ. ನರ್ಸಿಂಗ್ ಕ್ಷೇತ್ರದಲ್ಲಿ ಗಣಿತ ಹಾಗೂ ಸಂಖ್ಯಾಶಾಸ್ತ್ರಗಳ ಪ್ರಾಮುಖ್ಯತೆ ಹಾಗೂ ಅಳವಡಿಕೆ, ಮಿತವ್ಯಯದಲ್ಲಿಯೇ ನರ್ಸಿಂಗ್ ಗುಣಮಟ್ಟದ ಸೇವೆಗೆ ಆದ್ಯತೆ, ಕಾಸ್ಟ್ ಕಟಿಂಗ್, ಯುದ್ಧದಲ್ಲಿ ಗಾಯಾಳು ಸೈನಿಕರಿಗೆಂದೇ ಪ್ರತ್ಯೇಕ ಪ್ರೋಟೋಕಾಲ್ಗಳು. ಉದಾಹರಣೆಗಾಗಿ ಯುದ್ಧದಲ್ಲಿ ಗಾಯಾಳುಗಳನ್ನು ಶಿಫ್ಟ್ ಮಾಡಲು ಆಂಬುಲೆನ್ಸ್ಗಳನ್ನು ಬಳಸುತ್ತಿದ್ದರು. ಈ ಆಂಬುಲೆನ್ಸ್ನಿಗೆ ಒಳಪಟ್ಟ ಗಾಯಾಳುಗಳು, ಅಂದರೆ ಯುದ್ಧದಲ್ಲಿ ಗಾಯಾಳುಗೊಂಡ ಗಾಯಾಳುಗಳಿಗೂ ಹಾಗೂ ಸಾಮಾನ್ಯ ರೀತಿಯಲ್ಲಿ ಗಾಯಗೊಂಡ ಗಾಯಾಳುಗಳಿಗೂ ಇವರು ಪ್ರತ್ಯೇಕ ನರ್ಸಿಂಗ್ ಚಾರ್ಟ್ಗಳನ್ನು, ಅಂದರೆ ಸಿದ್ಧಪಡಿಸುವುದರಲ್ಲಿ ಪ್ರೋಟೋಕಾಲ್ಗಳನ್ನು ಅನುಸರಿಸುತ್ತಿದ್ದರು. ಅಂದರೆ ಆಂಬ್ಯುಲೆನ್ಸ್ ಯುದ್ಧದಲ್ಲಿ ಗಾಯಾಳುಗಳಿಗೆ ಅವರನ್ನು ಯಾವ ರೀತಿ ಎತ್ತಬೇಕು, ಯಾವ ರೀತಿ ಅವರನ್ನು ಆಂಬ್ಯುಲೆನ್ಸ್ನಲ್ಲಿ ಒಳಪಡಿಸಬೇಕು ಹಾಗೂ ಆ್ಯಂಬುಲೆನ್ಸ್ನಿಂದ ಅವರನ್ನು ಹಾಸ್ಪಿಟ್ಲಿಗೆ ಯಾವ ರೀತಿಯಾಗಿ ಕರೆತರಬೇಕು, ಇದೆಲ್ಲವುಗಳಿಗಾಗಿ ಅವರು ಪ್ರತ್ಯೇಕವಾದ ಪ್ರೋಟೋಕಾಲ್ಗಳನ್ನು ನೀಡಿದ್ದರು. ಹಾಗೂ ನವೀಕೃತ ಅನೇಕ ಸೇವಾ ಸೌಕರ್ಯಗಳ ಸಂಸ್ಥಾಪನೆಗಾಗಿ ಸಂಶೋಧನೆಗಳನ್ನು ಕೈಗೊಂಡಿದ್ದರು. 2013ರಲ್ಲಿ ನ್ಯಾಷನಲ್ ಪೇಪರ್ನಲ್ಲಿ ಪ್ರಕಟಿತವಾದ ಈ ಲೇಖನವನ್ನು ಬರೆದವರು ಹಾಗೂ ಓದಿದವರು The figure showing the Florence Nightingale ward pattern. This is called as a pavilion ward type. It is followed by the separate ancillary area and a nurse's station, beds, 35 to 40 beds in a pavilion matter and a separate sanitary area. The observation here done by the Florence Nightingale is this ward before was not separated into the ancillary services and the sanitary area. Beds were haphazardly arranged without categorization of the patients, and nurse station is at the one point. Otherwise, she used to run to the patients frequently. Now by nursing station, nurse used to observe the particular patient from one nurse's station. So time, cost, hygiene and services for the nursing is separated, but cost effectively reducing the mortality rate, the results were obtained. This is how the mortality statistics is calculated. That is, one is the gross death rate, second is the net death rate and the post-operative death rate. Of course, these formulas are developed now, but the basics are laid by the Florence Nightingale. This is how it is calculated, but she developed in that era only how to calculate gross death rate. That is, number of deaths in a period. I mean to say it is a particular time period. The dates are into the consideration, divided by the number of discharges including deaths into 100. Net death rate is calculated by number of deaths occurring 48 hours or later, that is in the days, 2 to 3 days or the 5 days, the consideration into the importance divided by the number of deaths and discharges, that is the death with the discharges, and into 100. Third one is post-operative death rate, number of post-operative deaths in a period divided by number of patients operated during the period, that is the time period. Consideration is the days or the time And the categorization is irrespective. It is the total death rate into the 100. But the what the observation here done by is the mortality statistics. By using these basic statistics, she used to give the best result out of it. She used to treat the patients, reducing the mortality rate, and in a war time she used to send back to the war field these ಗಾಯಾಳುಗಳ, ಅಂದರೆ ಸೈನಿಕ್ಸ್, back to the ಯುದ್ಧ field. That is the importance of her seva and using these statistics and using the modern science of a statistics. This is her innovation. Like this, she invented many researches and landed up into a modern nursing as a innovation.